ಇನ್ನು ಜಾರ್ಖಂಡ್ನಲ್ಲಿ ಸಾಕಷ್ಟು ರಾಜಕೀಯ ಹೈ ಡ್ರಾಮಾ ನಡೀತಾ ಇದೆ. ಮಾಜಿ ಸಿಎಂ ಹೇಮಂತ್ ಸೊರೇನ್ ಬಂಧನ ಹಿನ್ನೆಲೆಯಲ್ಲಿ ಜಾರ್ಖಂಡ್ನಲ್ಲಿ ಹೈ ಡ್ರಾಮಾ ರಾಜಕೀಯ ಚಟುವಟಿಕೆ ಈಗ ಗರಿಗೆದರಿದೆ. ಸಂಜೆ 5:30ಕ್ಕೆ ರಾಜ್ಯಪಾಲರ ಭೇಟಿಗೆ ಸಮಯ ನಿಗದಿ ಮಾಡಲಾಗಿದೆ. JMM ನಾಯಕರಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ ರಾಜ್ಯಪಾಲರು. ಭೇಟಿಗೆ ಐವರಿಗೆ ಮಾತ್ರ ಅವಕಾಶವನ್ನ ಕೊಟ್ಟಿದ್ದಾರೆ ರಾಜ್ಯಪಾಲರು. Champai Soren ನೇತೃತ್ವದ ನಿಯೋಗದಿಂದ ಭೇಟಿ ಮಾಡಲಾಗುತ್ತೆ. JMM ಶಾಸಕಾಂಗ ಪಕ್ಷದ ನಾಯಕ Champai Soren ರಾಜ್ಯಪಾಲರಿಗೆ Champai Soren ಪತ್ರವನ್ನ ಬರೆದಿದ್ರು. Champai Soren ಮುಖ್ಯಮಂತ್ರಿ ಆಗ್ತಾರಾ, ನಮಗೆ ಬಹುಮತವಿದೆ ಅಂತ ರಾಜ್ಯಪಾಲರಿಗೆ ಪತ್ರವನ್ನ ಬರೆದಿದ್ದಾರೆ. ಈಗ ಚಂಪೈ ಸೊರೇನೆ ಮುಖ್ಯಮಂತ್ರಿ ಆಗ್ತಾರಾ ಅನ್ನೋದು ನಮಗೆ 47 ಶಾಸಕರ ಬೆಂಬಲ ಇದೆ ಅಂತ ಪತ್ರ ಬರೆಯಲಾಗಿದೆ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಈಗಾಗಲೇ ಶಾಸಕಾಂಗ ನಾಯಕ Champai Soren ಈಗ ಮುಖ್ಯಮಂತ್ರಿ ಆಗ್ತಾರಾ ಅನ್ನೋದು ದೊಡ್ಡ ಪ್ರಶ್ನೆ ಇದೆ. ಇದರ ನಡುವೆ ಸಾಕಷ್ಟು ಹೈ ಡ್ರಾಮಾ ಕೂಡ ನಡೀತಾ ಇದೆ, ಸಾಕಷ್ಟು ರಾಜಕೀಯ ಚಟುವಟಿಕೆಗಳು ಗರಿಗೆದರಿವೆ. ಸೊ ಏನಾಗಬಹುದು ಹಾಗಾದ್ರೆ ಮುಂದೆ ಅಂತ?
ಸುಕನ್ಯಾ, ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ED ಅಧಿಕಾರಿಗಳು CM Hemant Soren ಅವರನ್ನ ಬಂಧಿಸಿದ್ರು. ಇಂತಹ ಸಂದರ್ಭದಲ್ಲಿ ಸೊರೇನ್ ಅವರು ರಾಜೀನಾಮೆಯನ್ನ ನಿನ್ನೆ ನೀಡಿದ್ರು. ಈಗ ಹೊಸ ಸರ್ಕಾರ ರಚನೆ ಆಗ್ಬೇಕಾಗತ್ತೆ. JMM ಪಕ್ಷ ಸಂಪೂರ್ಣ ಬಹುಮತವನ್ನ ಹೊಂದಿದೆ. ಅದ್ರ ಜೊತೆಗೆ ಮೈತ್ರಿಕೂಟದ ಬಲ ಇರೋದ್ರಿಂದ ಅವರೇ ಈಗ ಸರ್ಕಾರನ ರಚನೆ ಮಾಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಕ್ಲೈಮ್ ಮಾಡಿದ್ದಾರೆ. ಬೆಂಬಲ ಪತ್ರವನ್ನು ಕೂಡ ರಾಜ್ಯಪಾಲರಿಗೆ ಕಳಿಸಿದ್ದಾರೆ, ಸರ್ಕಾರ ರಚನೆ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡಿ ಅನ್ನುವಂತ ನಿಟ್ಟಿನಲ್ಲಿ. ನಿನ್ನೆ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ Champai Soren ಅವ್ರನ್ನ ಶಾಸಕಾಂಗ ಪಕ್ಷದ ನಾಯಕರನ್ನಾಗಿ ಆಯ್ಕೆ ಮಾಡಲಾಗಿದೆ. ಈಗ ಅವರೇ ಬಹುತೇಕ ಮುಖ್ಯಮಂತ್ರಿ ಆಗುವಂತಹ ಸಾಧ್ಯತೆ ಇದೆ. ಈಗ 5 ಜನರಿಗೆ ಕೇವಲ ಅವಕಾಶವನ್ನ ನೀಡಲಾಗಿದೆ ರಾಜಭವನಕ್ಕೆ ಭೇಟಿಯನ್ನ ಕೊಡ್ಲಿಕ್ಕೆ. 5:30ಕ್ಕೆ ರಾಜಭವನಕ್ಕೆ JMM ನ 5 ನಾಯಕರು ತೆರಳುತ್ತಾರೆ. ಅಲ್ಲಿ ಸರ್ಕಾರ ರಚನೆಗೆ ತಮ್ಮ ಹಕ್ಕನ್ನ ಮಂಡಿಸ್ತಾರೆ. ಸರ್ಕಾರ ರಚನೆಗೆ ಹಕ್ಕನ್ನ ಮಂಡಿಸಿದ್ದೇ ಆದಲ್ಲಿ ನಂತರ ಸಿಎಂ ಪ್ರಮಾಣ ವಚನ ಕೂಡ ನಿಗದಿ ಆಗುತ್ತೆ. ಒಂದ್ ವೇಳೆ ಬಿಜೆಪಿ ನಾಯಕರು ಬಹುಮತ ಸಾಬೀತು ಪಡಿಸ್ಬೇಕು, ಇಲ್ಲಿ ಎಲ್ಲವೂ ಸರಿ ಇಲ್ಲ ಅಂತಂದಾಗ ಬಹುಮತವನ್ನ ಸದನದಲ್ಲಿ ಸಾಬೀತು ಮಾಡಬೇಕಾಗತ್ತೆ.
ಓಕೆ,
ಹಾಗಾಗಿ ಶಾಸಕರನ್ನ ಉಳಿಸ್ಕೊಳ್ಳೋಕೆ, ಶಾಸಕರನ್ನ ಬಚಾವ್ ಮಾಡ್ಲಿಕ್ಕೆ ಈಗ ಹೈದರಾಬಾದ್ಗೆ ಶಾಸಕರನ್ನ ರವಾನೆ ಮಾಡುವಂತಹ ಸಿದ್ಧತೆ ಕೂಡ ನಡೀತಾ ಇದೆ ಸುಕನ್ಯಾ.
ಧನ್ಯವಾದ ಹರೀಶ್.